ಅವರಿಗೆ ಸಹಾಯ ಮಾಡಿದ್ರು. ಅವ್ರು ಕೊಟ್ಟಂತ ಉಡುಗೊರೆ ಏನಪ್ಪಾ ಅಂದ್ರೆ, ಇವತ್ತು ಕಾರ್ಯಕರ್ತರ ಮೇಲೆ ಲಾಠಿ ಚಾರ್ಜು, ಕೇಸು, ಮತ್ತೆ ಇವತ್ತು ನಮ್ಮನ್ನ ಜೈಲಿಗೆ ಕಳಿಸುವಂತ ತೀರ್ಮಾನವನ್ನ ಮಾಡಿದ್ದಾರೆ. ಆಯ್ತು, ಮಾಡಿ. ನಮ್ಮನ್ನ ಜೈಲಿಗಾರ ಕಳಿಸಿ, ಲಾಠಿ ಚಾರ್ಜರ ಮಾಡಿ, ಏನ್ ಬೇಕಾದ್ರೂ ಮಾಡಿ. ಇಲ್ಲೊಬ್ಬ ಡಿ ಸಿ ಪಿ ಇದ್ದಾನೆ, ಇಲ್ಲೊಬ್ಬ ಡಿ ಸಿ ಪಿ ಇದ್ದಾನೆ. ಅವರು ಎಲ್ಲರ ಹತ್ರ ಮೊಬೈಲ್ನ ಎಷ್ಟು ಕೆಟ್ಟದಾಗಿ ಮೊಬೈಲ್ ಕಿತ್ಕೋತಾನೆ ಅಂದ್ರೆ, ನಾವೇನ್ ಕ್ರಿಮಿನಲ್ಗಳ?
ಸರ್, ಎ ವೆಸ್ಟ್ ಒನ್ನು ಏನಾದ್ರು ಬರ್ತಾ ಇದೆಯಾ?
ಈ ನಾಡಿನ ಪರವಾಗಿ ಮೂವತ್ತು ಮೂವತ್ತೈದು ವರ್ಷದಿಂದ ಹೋರಾಟ ಮಾಡ್ತಿರೋರ ಮೊಬೈಲ್ಗಳು ಕಿತ್ಕೊಳ್ಳೋದು, ದೌರ್ಜನ್ಯ ನಡ್ಕೊಳ್ಳೋ ಒಬ್ಬ ಈ ಡಿ ಸಿ ಪಿ ಯಾರವನು, ಲಕ್ಷ್ಮೀ ಪ್ರಸಾದ್ ಯಾರವನು, ಅವನ್ನ ತಕ್ಷಣ ಸಸ್ಪೆಂಡ್ ಮಾಡಬೇಕು.
ಎ ವೆಸ್ಟ್ ಒನ್ನು ಹ್ಞೂ ಫೋನ್ ಮಾಡು ಫೋನ್ ಮಾಡು ಅಂದ್ರು, ಮಾಡಿದೆ ಸರ್. ಹ್ಞೂ ಕನೆಕ್ಟ್ ಮಾಡ್ಕೊಳ್ಳಿ. ಒಂದು ಇದು ಇದು ನಾರಾಯಣಗೌಡ್ರು ಮಾತಾಡ್ತಾ ಇರೋದು.
ಈ ಸರ್ಕಾರಕ್ಕೆ ನಿಜವಾದ ಕನ್ನಡದ ಕಳಕಳಿ ಇದ್ರೆ, ಅಭಿಮಾನ ಇದ್ರೆ ಅವನ್ನ ತಕ್ಷಣ ನೀರು ನೆರಳಿರಬಾರ್ದು ಅಂತ ಕಡೆ ಟ್ರಾನ್ಸ್ಫರ್ ಮಾಡ್ಬೇಕು ಅವನ್ನ, ಅವನ್ನ ಕಳಿಸ್ಬೇಕು ಅವನ್ನ, ಆ ಡಿ ಸಿ ಪಿನ.
ಹ್ಞೂ ಓಕೆ.
ಎಷ್ಟು ನಾನು ಯಾರ ಜೊತೆಲೋ ಮಾತಾಡ್ತಿದ್ರೆ ನನ್ನ ಜೋಬಲ್ಲಿದ್ದಿದ್ದು ದುಡ್ಡೇನಾಯ್ತು ನನಗೆ ಗೊತ್ತಿಲ್ಲ, ನನ್ನ ಮೊಬೈಲ್ನ ಎತ್ಕೊಂಡಿದ್ದಾನೆ ಗೊತ್ತಿಲ್ಲ. ಈ ಪರಿಸ್ಥಿತಿ ಪೊಲೀಸ್ನವರು, ಪೊಲೀ ಕಾಕಿ ಬಟ್ಟೆ ಹಾಕೊಂಡಂತ ಪೊಲೀಸ್ನವರು ಕಳ್ಳರ ರೀತಿಯಲ್ಲಿ ವರ್ತಿಸೋದಾದ್ರೆ, ಕಳ್ಳನ ರೀತಿಯಲ್ಲಿ ವರ್ತಿಸೋದಾದ್ರೆ ಮತ್ತೆ ಹೇಗೆ ಇದು? ಯಾರು ಇವರಿಗೆಲ್ಲ ಅಧಿಕಾರ ಕೊಟ್ಟವ್ರು? ಯಾರು ಅಧಿಕಾರ ಕೊಟ್ಟವ್ರು ಯಾರು ಇವರಿಗೆ? ಕನ್ನಡದ ಹೋರಾಟ ನಿನ್ನೆ ಹನ್ನೆರಡು ಗಂಟೆಗೆ ನಿಮಗೆಲ್ಲ ಗೊತ್ತಿದೆ, ನಾನಿನ್ನೂ ಕಾರಿಂದ ಇಳಿದಿಲ್ಲ, ಅಷ್ಟು ಬೇಗ ನನ್ನ ಅರೆಸ್ಟ್ ಮಾಡಿದ್ರು. ಇಲ್ಲದ ಸಲ್ಲದ ಕೇಸ್ ಹಾಕಿ ಇವತ್ತು ರಾತ್ರಿಯಿಂದ ನಮ್ಮನ್ನು ತಿರುಗಿಸಿ ಈಗ ಜೆ ಸಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ರೇ ಪೊಲೀಸ್ನವರೇ, ಇನ್ನೂ ನೂರು ಕೇಸ್ ಹಾಕ್ರಿ. ನಾರಾಯಣಗೌಡರು ಹೋರಾಟವನ್ನ ಯಾವನೂ ಹತ್ತಿಕ್ಲಿಕ್ಕೆ ಆಗಲ್ಲ. ನನ್ನ ಮೂವತ್ತೈದು ವರ್ಷದ ಹೋರಾಟದಲ್ಲಿ ನಾನು ಎಲ್ಲ ಜೈಲುಗಳನ್ನು ನೋಡಿದ್ದೀನಿ. ಎಲ್ಲ ಜೈಲು ಸನ್ಮಾನ್ಯ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆಗಿದ್ದಾಗ ನಾನು ಎಸ್ ಎಂ ಕೃಷ್ಣ ಅವರು ಕೇಳ್ತಾ ಇದ್ದೆ, ನನಗೆ Bengaluru jail, Belgaum jail, Ballari jail, ಏ ಕೃಷ್ಣ ಅವರೇ ನನಗೆ ಅಂಡಮಾನ್ ಜೈಲಿಗೂ ಕಳಿಸಿ ಅಂತ ಹೇಳಿ ಎಸ್ ಎಂ ಕೃಷ್ಣ ಅವ್ರನ್ನ ನಾನು ಕೇಳ್ತಾ ಇದ್ದೆ.
L C D Oblique L C D ನಿಂದು ಕ್ಯಾಮ್ರಾ ಹಿಂದೆ ತಗೋಪ್ಪ ಒಬ್ಲಿಕ್ಕು. ಹಲೋ.
ಹಾಗಾಗಿ ನೀವು ನನ್ನ ಕನ್ನಡ ಪರವಾದಂತ, ನಾಡ ಪರವಾದಂತ ಹೋರಾಟವನ್ನ ಹತ್ತಲಿಕ್ಕೆ ಸಾಧ್ಯ ಇಲ್ಲ. ನಾನು ಕೇವಲ ಬೆಂಗಳೂರು ಅಷ್ಟಕ್ಕೆ ಸೀಮಿತ ಆಗಲ್ಲ, ಮೂವತ್ತೊಂದು ಜಿಲ್ಲೆಯಲ್ಲೂ ಪ್ರವಾಸ ಮಾಡ್ತೀನಿ, ಮೂವತ್ತೊಂದು ಜಿಲ್ಲೆಯಲ್ಲೂ ಪ್ರವಾಸ ಮಾಡ್ತೀನಿ. ಮೂವತ್ತೊಂದು ಜಿಲ್ಲೆಯಲ್ಲೂ ಕನ್ನಡ ಇಲ್ಲದ ನಾಮಫಲಕಗಳನ್ನ ಕಿತ್ತು ಒಗಿತೀವಿ, ಕಿತ್ತು ಎಸಿತೀವಿ. ಕರ್ನಾಟಕ ಇದು, ಇದು ಕರ್ನಾಟಕ, ಇಲ್ಲಿ ಆಡಳಿತ ಭಾಷೆ ಕನ್ನಡ. ಈ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು. ಏನು ಇವರೇ ಮಾಡಿದಂತ ಕಾಯ್ದೆ, ಇವರೇ ಏನ್ ಕಾಯ್ದೆ ಮಾಡಿದ್ರಿ?
ಶೇಕಡ ನಾಮಫಲಕದ ಅರವತ್ತು ಭಾಗ ಕನ್ನಡದಲ್ಲಿರ್ಬೇಕು ಅಂತ ಕಾಯ್ದೆ ಮಾಡಿದ್ರಲ್ರಿ ಸಿದ್ದರಾಮಯ್ಯನವರೇ, ಮರ್ತ್ ಬಿಟ್ರ? ಇವತ್ತು ಅವನು ಯಾವನೋ ಅವನ್ ಯಾವನೋ ಮಾಲಪ್ ಏಷ್ಯಾ, ಅವನೇನ್ ಕೊಟ್ಟ ನಿಮಗೆ?
ಅಡ್ಡ ಬರ್ತಾನೆ
ಅವನಿಗೆ ನೂರಾರು ಜನ ಪೊಲೀಸ್ ವ್ಯವಸ್ಥೆಯನ್ನು ಕೊಟ್ಟು ಅವನ್ನ ಬಂದೋಬಸ್ತ್ನಲ್ಲಿ ಇಡ್ತಿರಲ್ಲ, ಅವನಿಗೆ ಬಂದೋಬಸ್ತ್ ಮಾಡಿ ರಕ್ಷಣೆ ಮಾಡ್ತಿರಲ್ರಿ.
ಎತ್ತುತ್ತೇನೆ.
ಕನ್ನಡ ಒಂದು ಕನ್ನಡ ನಾಮಫಲಕ ಹಾಕ್ತಾ ಇದ್ದಂತ ಮಾಲಾಪೇಶ್ಯವನ್ನ ಪೊಲೀಸ್ ಸೆಕ್ಯೂರಿಟಿಯಲ್ಲಿ ಬಂದೋಬಸ್ತ್ ಮಾಡ್ತಿರಲ್ರಿ. ಕನ್ನಡದ ಹೋರಾಟಗಾರರನ್ನ ನಡೆಸ್ಕೊಳ್ಳೋ ರೀತಿ ನೀತಿ ನಿಮಗೆ ಗೊತ್ತಿದೆಯೇನ್ರಿ? ನಾವೇ ನಮ್ಮ ಮನೆಗಾಗಿ ಹೋರಾಟ ಮಾಡ್ತಾ ಇದೀವ? ಕನ್ನಡದ ನೆಲ ಜಲ, ನಮ್ಮ ಭಾಷೆ, ನಮ್ಮ ಜನರ ಬದುಕು ಅಂತ ಹೇಳಿ ನಾಡಿನ ಮಕ್ಕಳ ಭವಿಷ್ಯಕ್ಕೋಸ್ಕರ, ನಾಡಿನ ಇತಿಹಾಸಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದೀವಿ. ನಾವ್ಯಾರೂ ಸಹ ನಮ್ಮ ಸ್ವಂತಕ್ಕಾಗಿ ಹೋರಾಟ ಮಾಡ್ತಾ ಇಲ್ಲ. ಇವತ್ತು ಏನ್ ನೋಡಿ, ಯಾರಿಗೂ ಸರಿಯಾದಂತ ಇಲ್ಲಿ ಸುಮಾರು ಜನ ಪಾಪ ಆರೋಗ್ಯ ಇಲ್ಲ, ಆರೋಗ್ಯ ಸರಿ ಇಲ್ಲ, ಆಸ್ಪತ್ರೆಗೆ ಕರ್ಕೊಂಡೋಗಿ ಸರಿಯಾಗಿ ಚಿಕಿತ್ಸೆ ಮಾಡಿಸ್ಬೇಕಾಯ್ತು, ಮಾಡಿಸ್ಲಿಲ್ಲ. ನಿನ್ನೆ ಮಧ್ಯಾಹ್ನ ಊಟ ಇಲ್ಲ, ರಾತ್ರಿ ಊಟ ಇಲ್ಲ. ಈಗ ನಮ್ಮ ಮನೆಯಿಂದ ಒಂದು ಗಂಜಿ ತಂದು ಕೊಟ್ರು, ಗಂಜಿ ಕುಡ್ದಿದ್ದೀನಿ ನಾನು, ಗೊತ್ತಾಯ್ತಾ? ಇಂಥ ದೌರ್ಜನ್ಯ ಯಾರೋ ಕಳ್ಳರನ್ನ, ಡಕಾಯಿತ್ರನ್ನ, ದರೋಡೆಕೋರ್ನ, ಭಯೋತ್ಪಾದಕರ ತರ ನಮ್ಮ ಮೇಲೆ ನಮ್ಮ ಮೇಲೆ ಇವ್ರು ವರ್ತಿಸ್ತಾರೆ ಅಂದ್ರೆ ಆ ಡಿ ಸಿ ಪಿ ತಕ್ಷಣ ನಾನು ಪರಮೇಶ್ವರ್ಗೆ ಹೇಳ್ತಾ ಇದ್ದೀನಿ, ಪರಮೇಶ್ವರೇ, ಇಂಥ ಆಫೀಸರ್ನ ಏನ್ ಮಾಡ್ಬೇಕು ಅಂದ್ರೆ ನೀರು ನೆರಳು ಸಿಗ್ಬಾರ್ದು ಅಂತ ಕಡೆ ತಗೊಂಡೋಗಿ ಹಾಕ್ಬೇಕು. ಅದನ್ನು ಹಾಕೋ ಕೆಲಸ ಮಾಡಿ, ಇಲ್ಲಾಂದ್ರೆ ನಿಮ್ಮ ಮನೆ ಮುಂದೆನೂ ಬಂದು ಕೂತ್ಕೋತೀವಿ, ನಿಮ್ಮ ಮನೆ ಮುಂದೆ ಕೂತ್ಕೋತೀವಿ. ಇವತ್ತು ಯಾರು ನಮ್ಮ ನ್ಯಾಯಾಧೀಶರು ಕೇಳ್ತಾ ಇದ್ರು, ಇವ್ರನ್ನ ಬಂಧಿಸ್ಬೇಕಾದ್ರೆ ಇವ್ರ ಮನೆಗೆ ಮಾಹಿತಿ ಕೊಟ್ಟಿದ್ದೀರಾ? ಕಾನೂನು ಹೇಳುತ್ತೆ, ಯಾರನ್ನೇ ಬಂಧಿಸ್ಬೇಕಾದ್ರೆ ಅವರ ಮನೆಯ ಕುಟುಂಬದ ಯಾರಾದ್ರೂ ಒಬ್ರಿಗೆ ನೀವು ಸುದ್ದಿ ಮುಟ್ಟಿಸ್ಬೇಕು. ಇವ್ರು ಯಾರಿಗೂ ಹೇಳಲಿಲ್ಲ, ನಮ್ಮನ್ನು ಕರ್ಕೊಂಡು ಹೋದ್ರು. ಏನು ಮೆಡಿಕಲ್ ಚೆಕಪ್ ಮಾಡ್ತೀವಿ ಅಷ್ಟೇ ಅಂತ ಕರ್ಕೊಂಡೋಗಿ ಮೆಡಿಕಲ್ ಚೆಕಪ್ ಮಾಡಿ ಇವತ್ತು ಬೆಳೆ ರಾತ್ರಿ ಎಲ್ಲ ಸುತ್ತಿಸಿ ಬೆಳಗ್ಗೆ ಮ್ಯಾಜಿಸ್ಟ್ರೇಟ್ ಮನೆಗೆ ತಂದು ನಮ್ಮನ್ನು ಒಪ್ಪಿಸಿ ಈಗ ಜೆ ಸಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ನನಗೇನು ಈ ಜೈಲೆಲ್ಲ ಏನು ಹೊಸ್ತಲ್ಲ, ನಾನು ಉದ್ದಕ್ಕೂ ಎಲ್ಲ ಜೈಲುಗಳು ನೋಡ್ಕೊಂಡ್ ಬಂದವನು. ಮೂವತ್ತೈದು ವರ್ಷ ಹೋರಾಟದ ಹಾದಿಯಲ್ಲಿ ನಾನು ಜೈಲು ಬೇಲು ಅವೇನು ವಸ್ತೇನಲ್ಲ.
ಇರ್ಲಿ,
ಸರ್, ಸಿ ಎಂ ಇಂದ ಡಿ ಸಿ ಎಂ ಇಂದ ಮಿನಿಸ್ಟರ್ಸ್ ಯಾರು ಕೂಡ ರಿಯಾಕ್ಟ್ ಮಾಡ್ತಿಲ್ಲ ಸರ್. ಏನ್ ಹೇಳ್ತೀರಾ ಸರ್?
ಅವರಿಗೆ ಕೇಂದ್ರದಲ್ಲಿ ಕೇಂದ್ರದಲ್ಲಿ ಚರ್ಚೆ ಆಗ್ತಾ ಇದೆ ಅಂತೆ. ಕೇಂದ್ರದಲ್ಲಿ ಚರ್ಚೆ ಆದ್ರೆ ನಿಮ್ಗೇನ್ರಿ, ನಿಮಗೆ ಸ್ವಾಭಿಮಾನ ಇಲ್ವಾ ರೀ? ಡಿ ಕೆ ಶಿವಕುಮಾರ್ ಅವರೇ, ಸಿದ್ದರಾಮಯ್ಯನವರೇ, ನಿಮಗೆ ಸ್ವಾಭಿಮಾನ ಇಲ್ವೇನ್ರಿ? ನಮ್ಮ ಭಾಷೆ, ನಮ್ಮ ಸಂಸ್ಕೃತಿ, ನಮ್ಮ ನಾಡು, ನಮ್ಮ ನಾಡಲ್ಲಿ ಬಂದವರು ಕನ್ನಡವನ್ನ ಕಲಿಬೇಕು, ಕನ್ನಡದ ನಾಮಫಲಕ ಹಾಕ್ಬೇಕು. ನೀವ್ ಹೇಳ್ಕೊತೀರಿ ನಮ್ದು ಕನ್ನಡ ಪರವ ಸರ್ಕಾರ, ಕನ್ನಡದ ಕಳಕಳಿ ಇದೆ ನಮಗೆ ಅಂತ ಹೇಳ್ಕೊತೀರಲ್ರಿ. ಯಾವ್ದ್ರಿ ಬೂಟಾಟಿಕೆ ಇದೆಲ್ಲ? ಬೂಟಾಟಿಕೆ ಸರ್ಕಾರನ ನಿಮ್ದು? ಯಾವ್ದು ಸೀಮೆಗೆ ನಿಮ್ ಕನ್ನಡ ಪ್ರೇಮ? ಯಾವುದು ನಿಮ್ದು ಕನ್ನಡದ ಕಳಕಳಿ? ಬರೇ ಬೂಟಾಟಿಕೆ ಹಾಡ್ಬೇಡ್ರಿ, ಇದರಿಂದ ಏನೂ ಆಗೋದಿಲ್ಲ, ಗೊತ್ತಾಯ್ತಾ?
ಸರ್, ನೀವು ಹೋರಾಟ ಕರೆ ಕೊಟ್ಟಾಗ ನಾರಾಯಣಗೌಡರು ನಡೆ ಕರೆಕ್ಟ್ ಆಗಿದೆ ಅಂತ ಹೇಳಿ ಡಿ ಕೆ ಅವರೇ ಹೇಳಿದ್ರು. ಇವಾಗ ಇವಾಗ ಅದೇ ಸರ್ಕಾರ ನಿಮ್ಮನ್ನು ಬಂಚುವಂತ ಕೆಲಸ ಮಾಡಿದ್ದಾರೆ
ಹೌದು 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 ಹೌದು, ಸರ್ಕಾರ ಹೇಳಿದ್ರು. ಸಿದ್ದರಾಮಯ್ಯನವರು ಒಂದು ಜಾಹೀರಾತು ಹಾಕಿ ಅವರು ಟ್ವೀಟ್ ಮಾಡಿದ್ರು ಸಿದ್ದರಾಮಯ್ಯನವರು. ಹೌದು, ಎಲ್ಲ ಎಲ್ಲ ಅಂಗಡಿ ಮುಂಗಟ್ಟುಗಳ ಮೇಲೆ ಶೇಕಡ ಅರವತ್ತು ಭಾಗ ಕನ್ನಡ ಇರಬೇಕು ಅಂತೇಳಿ ಸಿದ್ದರಾಮಯ್ಯನವರು ಟ್ವೀಟ್ ಮಾಡಿದ್ರು. ಡಿ ಕೆ ಶಿವಕುಮಾರ್ ಅವರು ಸಹ ಅದನ್ನ ಒಪ್ಕೊಂಡ್ರು. ಈಗ ಇವ್ರಿಗೆ ಏನಾಯ್ತು? ಕನ್ನಡದ ಅಭಿಮಾನ ಕಳಕಳಿ ಏನಾಯ್ತು? ನಾನು ಅವ್ರನ್ನ ಪ್ರಶ್ನೆ ಮಾಡ್ತೀನಿ, ನೀವು ನಿಜವಾದ ಕನ್ನಡದ ಕಳಕಳಿ ಇದ್ರೆ ನೀವು ಸರಿಯಾದಂತ ತೀರ್ಮಾನವನ್ನ ತಗೊಳ್ಳಿ. ಇಲ್ಲದೆ ಹೋದ್ರೆ ಮುಂದೆ ಲೋಕಸಭಾ ಚುನಾವಣೆ ಬರುತ್ತೆ, ಕಲಿಸ್ತೀವಿ ನೀವು ಪಾಠ ಕಲಿಸ್ತೀವಿ. ನಮ್ಮನ್ನೆಲ್ಲ ಬಳಸ್ಕೊಂಡ್ರಲ್ರಿ ನೀವು, ಚುನಾವಣೆಗೆ ಬಳಸ್ಕೊಂಡ್ರಿ ನೀವೆಲ್ಲ, ಬಳಸ್ಕೊಂಡ್ರಿ ನಮ್ಮನ್ನ, ನಮಗ್ ಬಳಸ್ಕೊಂಡ್ರಿ ನೀವೆಲ್ಲ, ನಮಗೆ ಅನ್ಯಾಯ ಮಾಡ್ತಾ ಇದ್ದೀರಾ ಇವತ್ತು. ಕರವೇ ಕಾರ್ಯಕರ್ತರ ಮೇಲೆ ಲಾಠಿ ಬೀಸ್ತೀರಾ, ಲಾಠಿ ಬೀಸ್ತೀರಾ?
ಇರಿ ಒಂದ್ ಐದು ನಿಮಿಷ.
ಸರ್. ನಾರಾಯಣಗೌಡರು ಪೊಲೀಸ್ ಸಿಬ್ಬಂದಿ ಮೇಲೆ ಹಲ್ಲೆ ಮಾಡಿದ್ರು, ಹಾಗಾಗಿ ಚಿಕ್ಕಜಾಲಲ್ಲಿ ಎಫ್ I R ಮಾಡಿದೀವಿ ಅಂತಾರೆ ಸರ್.
ಅಕ್ಷಯ್, ಮೊಬೈಲ್ ಇದು ಹಿಡ್ಕೊಳಕ್ ರೆಡಿ ಆಗು.
ಪೊಲೀಸ್ ಸಿಬ್ಬಂದಿ ಮೇಲೆ ಹಲ್ಲೆ ಮಾಡಿದ್ರು ಅನ್ನೋ ಆರೋಪ ಸರ್.
ತೋರಿಸಿ ಯಾವ್ದಾರ ಪೊಲೀಸ್ ಸಿಬ್ಬಂದಿ ಮೇಲೆ ನಾನ್ ಸವಾಲಾಗ್ತೀನಿ, ಯಾರ ಮೇಲಾದ್ರೂ ನಾನು ಹಲ್ಲೆ ಮಾಡಿದ್ರೆ ತೋರಿಸ್ಲಿ ಅವರು, ಅವರು ತೋರಿಸ್ಲಿ ನನಗೆ.
ಏ ಪ್ರಕಾಶ್ ಭಾಯ್,
ಯಾಕ್ರಿ ನಾನು ಮೂವತ್ತೈದು ವರ್ಷದ ಹೋರಾಟದ ಅವಧಿಯಲ್ಲಿ ನಾನು ಇವತ್ತರೆಗೂ
ಪ್ರಕಾಶ್ ಭಾಯ್,
ಏಯ್ ಇರಪ್ಪ, ಏಯ್ ಇರ, ಏಯ್ ಏಯ್ ಇರ ಇರ
ಸರಿಯಾಗಿ ನಡ್ಕೊಂಡಿದ್ದೀನಿ.
ಯಾಕೆ ಹಿಂಗ್ ಆಡ್ತೀರಾ?
ಯಾಕ್ರಿ ಏನು ಮೀಡಿಯಾದ ದೌರ್ಜನ್ಯ ಯಾಕ್ರಿ?
ಯಾಕೆ ಇಂತ ದೌರ್ಜನ್ಯ ಮಾಡ್ತೀರಾ? ಮಾತಾಡ್ಲಿ.
ಯಾಕೆ ದೌರ್ಜನ್ಯ ಮಾಡ್ತೀರಾ?
ದೌರ್ಜನ್ಯಗಳಾಗ್ಬಿಡ್ತು.
ದೌರ್ಜನ್ಯ ಮಾತಾಡ್ತಾರೆ ಸರ್.
ಮಾತಾಡಕ್ ಅವಕಾಶ ಇಲ್ಲ ಅಂದ್ರೆ
ಮಾತಾಡ್ತಾವಲ್ಲ ಒಂದ್ ಗಂಟೆಯಿಂದ.
ಮೂವತ್ತೈದು ಕನ್ನಡದ ಹೋರಾಟಕ್ಕೆ ಬಂದು ಇವತ್ತರೆಗೂ ನನಗೆ ಭಾರಿ ಅಭಿಮಾನದಿಂದ ಕಳಕಳಿ ಇರೋದು ನಮ್ಮ ಇಡೀ ಕರ್ನಾಟಕ ಸರ್ಕಾರದ ಎಲ್ಲ ಇಲಾಖೆಗಳನ್ನ ತಗೊಂಡ್ರೆ ನೂರಕ್ಕೆ ನೂರಷ್ಟು ಇರುವಂತ ಕನ್ನಡಿಗರಿರುವಂತ ಇಲಾಖೆ ಅಂದ್ರೆ ಅದು ಪೊಲೀಸ್ ಇಲಾಖೆ.
ಪಾಪ ರಾತ್ರಿಯಿಂದ ಕಾಯ್ತವ್ರು ಮೀಡಿಯಾದವರು.
ನನಗೆ ನಮ್ಮ ಪೊಲೀಸ್ನವ್ರ ಬಗ್ಗೆ ಭಾರಿ ಗೌರವ ಇದೆ, ಕಳಕಳಿ ಇದೆ. ನಾನು ಯಾರ ಮೇಲೂ ಕೈ ಮಾಡದೆ ಹೇಳಿ, ಅವ್ರು ಪೊಲೀಸ್ನವರು ಇಲ್ಲಿಷ್ಟು ಜನ ಇದ್ದಾರೆ, ಹೇಳಿ ನಾರಾಯಣಗೌಡರು ಕೈ ಮಾಡಿದ್ರು ಅಂತ ಹೇಳಿ. ಬರೀ ಸುಳ್ಳು ಪೊಳ್ಳು ಮುಕದ್ದಮೆಗಳನ್ನ ಹಾಕ್ತಿರಲ್ರಿ, ನಿಮ್ಗೆ ನಾಚಿಕೆ ಆಗ್ಬೇಕು ರೇ. ನೀವು ಕನ್ನಡದವ್ರಿ, ನಾಳೆ ನಿಮ್ ಮಕ್ಕಳು ಕ್ಯಾಪರ್ ಸುಗಿತಾರೆ, ಅಯ್ಯೋ ಯಾಕೆ ಹಿಂಗಾಯ್ತು ಕನ್ನಡದ ನಾಡು ನುಡಿಯ ಸ್ಥಿತಿ ಯಾಕೆ ಆಯ್ತು ಅಂತೇಳಿ ನಾಳೆ ನಿಮ್ ಮಕ್ಕಳು ಚೀಮರಿ ಆಗ್ತಾರ್ರಿ. ನಾಳೆ ಕನ್ನಡ ಕನ್ನಡ ಪರವಾಗಿ ಹೋರಾಟ ಮಾಡಕ್ ಯಾರು ಬರ್ತಾರೆ? ಯಾರು ಬರ್ತಾರೆ ಕನ್ನಡ ಪರವಾಗಿ ಹೋರಾಟ ಮಾಡಕ್ಕೆ? ಯಾರು ಬರಲ್ಲ. ನಾಳೆ ಯಾವನೋ ಮಾರುವಾಡಿ ಇಲ್ಲಿ ಬಂದು ಅಧಿಕಾರ ಚಲಾಯಿಸಿದೆ, ಅವತ್ತು ಗೊತ್ತಾಗುತ್ತೆ. ಹಾಗಾಗಿ ನಿಮ್ಮ ನಮ್ಮ ಹೋರಾಟ ನಿಲ್ಲಲ್ಲ. ಮೂವತ್ತೊಂದು ಜಿಲ್ಲೆಯಲ್ಲೂ ನನ್ನ ಹೋರಾಟ ಮುಂದುವರಿಸ್ತೀನಿ. ಇನ್ನೂ ನೂರು ಸಲ ಜೈಲ್ಗೆ ಹಾಕಿದ್ರು ನಾನು ಯಾವನ್ಗೂ ಎದ್ರಲ್ಲ, ಯಾವನ್ಗೂ ತಲೆ ಬಾಗಲ್ಲ.
ಕರ್ನಾಟಕ ರಕ್ಷಣಾ ವೇದಿಕೆಗೆ.
ಜಾಗ ಜಾಗ ಬಿಡಿ.
ಎಲ್ಲಿ ಇಲ್ಲ ಬಿಡೋದಾ?